Audio Jungle.
S.
ಇದಕ್ಕ ಬರ್ತಾನ. ಯಾಕಂದ್ರೆ ಅವ್ರವ್ರದ್ದು ಏನೋ ಮಾತಾಡಲ್ಲ. ರಮೇಶ್ ಅಣ್ಣೆ ಅವರಿಗೆ ಇವತ್ತಿನ ದಿವಸ ನಮ್ಮ ಊರಿಗೆ ಆಗಮಿಸಿದಾರೋ, ಎಲೆಕ್ಷನ್ ಪ್ರಚಾರವಾಗಿ ರಮೇಶ್ ಕತ್ತಿಯವರು ಆಗಮಿಸಿ ಆಗಮಿಸಿದಾರ. ಅವ್ರಿಗೆ ಮಾತಾಡೋಕೆ ಬರುವಾತಾಗೈತಿ, ಭಾಳ ಪ್ರಾಬ್ಲಮ್ದಾಗ ಅದಾರು. ನಾನು ಒಂದು ಐದು ಮಿನಿಟ್ನಾಗ ಮುಗಿಸಿ ಬಿಡ್ತಾನೆ. ನಾ ಬೇರೆದಾರ ಸ್ಟೇಜ್ ಹೆಸರು ತೊಗೊಳಂಗಿಲ್ಲ. ಮೊನ್ನೆ ನಿನ್ನೆ ಭಾಷಣ ನೋಡಿದಿರಿ ನೀವು, ರಮೇಶ್ ಕತ್ತಿಯವರ ಕಣ್ಣಾಗ ಕಣ್ಣೀರು ಬಂದಿತ್ತು. ಆದ್ರೆ ರಮೇಶ್ ಕತ್ತಿಯವ್ರು ತಿಳ್ಕೋಬೇಕು, ಐವತ್ತು ಸಾವಿರ ಮಂದಿ ಏನು ಬಂದಿರಲ್ಲ, ಅವರೆಲ್ಲರೂ ಉಮೇಶ್ ಕತ್ತಿಯವರು, ಅವರೆಲ್ಲರೂ ಉಮೇಶ್ ಕತ್ತಿಯವರ. ನಿಮ್ಮ ಹಿಂದ ಅಲ್ಲಿ ಏನು ಜನಸಾಗರ ಮಂದಿ ಬಂದಿದ್ದು, ನಾವೆಲ್ಲರೂ ನಿಮ್ಮ ಬೆನ್ನಿಗಿದೆವು. ನೀವು ಧೈರ್ಯವಾಗಿರಿ. ನಿಮ್ಗೆ ಏನೇನು ಗುರಿ ಅದಾವಲ್ಲ ಅವೆಲ್ಲ ಸಾಧಿಸೋ ತಕ ನಾವು ನಿಮ್ಮ ನಿಮ್ಮ ಜೋಡಿ ಇಪ್ಪತ್ನಾಲ್ಕು ತಾಸು ದುಡ್ಯಾಕ ಗಟ್ಟಿದೆವು. ಇದು ಒನ್ ಟೈಮ್ ಅಂದ್ರೆ ಪಾಯಿಂಟ್ ನಂಬರ್ ಒನ್.
ನೀವೇನು ಪಪ್ಪಳಕಾಯಿ ಮಾರಿ ಬಾಳೆಕಾಯಿ ಮಾರಿ ಕೊಡ್ಸಂಗಿಲ್ಲ. ಅದ ಕೇಳಿದ ಎಲ್ಲ ಅಡ್ಜಸ್ಟ್ಮೆಂಟ್ ಇದ್ದದೇ ಇರ್ತೈತಿ. ನಿಮ್ಮನ್ನ ಅವೇ ಕೆಲಸ ಮಾಡಕ ನಾವು ಆರಿಸಿ ಕಳಿಸಿದೆವು. ಈಗಾಗಲೇ ಮಾಜಿ ಹಾಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೆಲಸ ಮಾಡ್ಬೇಕಾದ್ರೆ ಕೆಲಸ ಮಾಡಕ್ ಇನ್ನಷ್ಟು ಬಹಳ ಸಮಯ ಇದ್ದು ನಂತರ ಮಾಡ್ಬೋದು. ಈ ಎಲೆಕ್ಷನ್ ಮೂವ್ಮೆಂಟ್ ಇಟ್ಕೊಂಡು ಏನಾದ್ರೂ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡೋದಾ? ಇಲ್ಲಿಂದ ಗಟರಿಗೆ ಅಲ್ಲಿ ಇಪ್ಪತ್ತು ಲಕ್ಷ ಇಟ್ಟಿದ್ದೀನಿ, ನೇರ್ಲಿ ಸಮುದಾಯ ಭವನಕ್ಕೆ ಇಪ್ಪತ್ತು ಲಕ್ಷ ಇಟ್ಟಿದ್ದೀನಿ, ದರ್ಗಾ ಕಾಂಪೌಂಡ್ ಇಪ್ಪತ್ತು ಲಕ್ಷ ಇಟ್ಟಿದ್ದೀನಿ. ಇದೆಲ್ಲ ಜನರು ಪ್ರತಿಯೊಂದು ಪ್ರಜೆಗಳು ಪ್ರಬುದ್ಧರಿದಾರ, ಎಲ್ಲ ಅನುಭವಿಗಳಿದಾರ, ಎಜುಕೇಟೆಡ್ ಇದಾರ. ನೀವು ಇಂಥ ಸಂದರ್ಭದಲ್ಲಿ ಇಂಥ ಕೆಲಸ ಮಾಡೋದ್ರ ನಮ್ಮ ಉಮೇಶ್ ಅಣ್ಣ ಕತ್ತಿಯವ್ರ ದರ್ಗಾಕ್ಕೆ ಭೇಟಿ ಕೊಟ್ಟರು ಒಂದಿನ. ಅಲ್ಲಿ ಮುಸ್ಲಿಂ ಸಮಸ್ತ ಗುರು ಹಿರಿಯರು ನಮ್ಮ ದರ್ಗಾದವ್ರು ಸ್ವಲ್ಪ ತೆಗ್ಗ ದಿನ್ನೆ ಆಗೈತ್ರಿ, ಇಲ್ಲಿ ಒಂದ್ ಸ್ವಲ್ಪ ಫ್ಲವರ್ಸ್ ಬ್ಲಾಕ್ ಹಾಕ್ಬೇಕಂತೇಳಿ. ಅದೇ ದಿನ ನಮ್ಮ ಶಾಸಕರು ಅಲ್ಲಿಂದನೇ ಕೂತು ಅಲ್ಲೇ ಸೆಕ್ಷನ್ ಮಾಡಿ ಮರುದಿನ ಅದನ್ನ ಕೆಲಸ ಮಾಡಿ ಮುಗಿಸಿದಾರ. ಇವತ್ತು ದರ್ಗಾದ ಕೆಲಸ ಮಾಡಿದಾರ. ಕೆಲಸ ಮಾಡೋದ ಇಂಥ ಒಂದು ಎಲೆಕ್ಷನ್ ಮೂವ್ಮೆಂಟ್ ಇದ್ದ ಸಂದರ್ಭ ಇಟ್ಕೊಂಡು ಮಾಡಬೇಡಿ, ನೀವು ಮಾಡ್ರಿ.
ಬರುವಂತ ಇಪ್ಪತ್ತೆಂಟನೇ ತಾರೀಕು ನೀವು ಯಾರೂ ತಪ್ಸಾಕ್ ಹೋಗ್ಬೇಡ. ಮೊನ್ನೆ ಭಾಷಣದಾಗ ಹೇಳಿದಾರ, ನಿಮ್ಮ ತಂಬಾಕು ಹಚ್ಚೋದಾವ್, ನಿಮ್ಮ ಸೋಯಾಬೀನ್ ರಾಶಿ ಅದಾವ್, ಅವನ್ನೆಲ್ಲ ಬಿಟ್ಟ ನಮ್ಮ ಅಣ್ಣನ ಕಾರ್ಯಕ್ರಮ ನೋಡಕ್ ಬಂದಿರೋದು ಅದ್ರಾಗ ದುಃಖ ಅಟ್ಟೆ ಇತ್ತು, ಸಂತೋಷ ಅಟ್ಟೆ ಇತ್ತು. ಅದೇ ಪ್ರಕಾರ ನೀವು ಇಪ್ಪತ್ತೆಂಟನೇ ತಾರೀಕು ನೀವು ಏನ್ ಮಾಡಬೇಕು, ಆ ದಿವ್ಸ ಒಂದ್ ದಿವ್ಸ ಪ್ಲೀಸ್, ಇನ್ನ ಐದು ವರ್ಷ ಐತಿ, ಒಂದ್ ದಿವ್ಸ ಇಪ್ಪತ್ತೆಂಟನೇ ತಾರೀಕು ನಿಮ್ಮೆಲ್ಲರಿಗೂ ಕೈ ಮುಗಿದು ಹೇಳ್ತಾನು. ನಮ್ಮ ಗುರುತ ಚಿಹ್ನೆಗಳು ಹದಿನೈದು ಮಂದಿ ಅದಾರ.
ಹದಿನೈದಕ್ಕೂ ಹದಿನೈದು ಓಟ್ ಹೊಡಿಬೇಕು. ಮತ್ ಈಗಾಗಲೇ ಏನು ಚ- ಪ್ರಚಾರ ಚಾಲೂ ಆಗಿದ್ದಿ, ದಯಮಾಡಿ ಹೊಡೆಯೋದಿದ್ರೆ ಒಂಬ ಹದಿನಾಲ್ಕು ಹದಿನೈದು ಅವ್ರಿಗೆ ಹೊಡಿ, ಹೊಡೆಯೋದಿತ್ತು ಹದಿನೈದು ಮತ ನಮ್ಗೆ ಹೊಡಿ, ಹೊಡೆಯೋತ್ತು ಅವ್ರಿಗೆ ಹೊಡಿ. ಅವ್ರಿಗೊಂದ ಇವ್ರಿಗೊಂದ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಹಳಿ ಹುಲಿ ಬೇರೆ, ಇದ್ರ ಸೋಲಾಪುರದ ಹೊಸ ಹುಲಿ ಬಂದೈತಿ. ಏನ ಇದು ಹುಲಿನ? ಈ ಹುಲಿ ಏನಿತ್ತು ಸಹಕಾರ ಮಾಡ್ಕೋತ ಬಂದಿತ್ತದ ಇನ್ಕ ತಕ. ಪಾಯಿಂಟ್ ನಂಬರ್ ಟು, ಹತ್ತೊಂಬತ್ ನೂರ ಎರಡ್ ಸಾವಿರದ ಹತ್ತೊಂಬತ್ತರದಾಗ ಎಲೆಕ್ಟ್ರಿಕ್ ಆಫೀಸ್ ಇಲೆಕ್ಷನ್ ಬಂದಿತ್ತು. ಜರ ತಿಳ್ಕೊರೆ, ಅವಾಗ ಇಲೆಕ್ಷನ್ ಮಾಡ್ಬೇಕಾಗಿತ್ತು. ಇವ್ರು ಹೋದವ್ರು ಏನು ನಮ್ಮ ಕಡೆಯಿಂದ ಹೋಗಿದಾರಲ್ಲ, ಜಿ ಕೆ ಜಿ ಕೆ ಅಂದ್ರೆ ಗುರ್ತದಲ್ಲ, ಜಿ ಕೆ ಜೆ ಜೆ ಇವ್ರು ಐದು ಹತ್ತೊಂಬತ್ತನೇ ಎರಡ್ ಸಾವಿರ ಆ, ಇದು ಐದು ವರ್ಷದಿಂದ ಇಲೆಕ್ಷನ್ ಬಂದಿತ್ತ ಎಲೆಕ್ಟ್ರಿಕ್ ಸೊಸೈಟಿ. ಅವಾಗ ಏನ್ ನಾವು ಪೆನಲ್ ಮಾಡಿ ನೀವು ನಿಲ್ತಲ್ಲ ಅಂದ್ರೆ ಅದಕ್ಕೊಂದು ಶಬಾಷ್ಗಿರಿ ಅಂತೀನಿ. ಹ ಅವಾಗ ನೀವು ಪೆನಲ್ ಮಾಡಿ ಆರಿಸಿ ಬಂದಿರ, ಇನ್ನ ಐದು ವರ್ಷ ಸಿಗ್ತದೆ ನಿಮ್ಗೆ ಅವಕಾಶ. ಹೇಳಕ್ ನಮ್ಗೆ ಕೆಡವಿರಿ ಇಲ್ಲ ಏನ್ರ ಮಾಡ್ರಿ. ಅವಾಗ ಇಲೆಕ್ಷನ್ ಆರಿಸಿ ಬಂದ್ರೆ ಐದು ವರ್ಷ. ಈಗೇನು ಮೂವತ್ತು ದಿವಸದಾಗ ಮಾಡತ್ತಿಲ್ಲ, ಅವು ಐದು ದಿವ್ಸನ್ಯಾಗ ಸಿಗ್ತದ್ದು. ಇವೆಲ್ಲ ಬಿಡ್ರಿ. ಏನ್ ಒಮ್ಮೆ ರಮೇಶ್ ಕತ್ತಿ, ಉಮೇಶ್ ಕತ್ತಿ ನಿಮಗೆ ಏನೇನು ಮಾಡಿದಾರೋ, ನಾನು ಮೂವತ್ತು ವರ್ಷ ರಾಜಕೀಯದಾಗ ಅದಾನ. ಏನೇನು ಮಾಡಿದಾರೋ ಮೂವತ್ತು ವರ್ಷ ರಾಜಕೀಯದಾಗ ಅದಾನ. ಆದ್ರೆ ಈಗ ಮಾತಾಡೋದು ಭಾಳ ಐತಿ ನನಗೆ. ಆದ್ರೆ ದಯಮಾಡಿ ನಿಮ್ಗೆಲ್ಲರಿಗೂ ಕಾಲು ಬಿದ್ದ ಹೇಳ್ತಾನು, ದಯಮಾಡಿ ಉಮೇಶನ್ನ ನಿನ್ನೆ ಭಾಷಣ ನೋಡಿದ್ರೆ ರಮೇಶ್ ಸಾವ್ಕಾರ ಯಾವ ಟೈಪ್ ಇದ್ರು, ಅವ್ರ ದುಃಖನ ನೆನವುತ್ತ, ಅವ್ರ ದುಃಖದಾಗ ಏನೈತಿ ನಮ್ ಹಿಂದ್ ಮಂದಿ ಐತಿ ಅನ್ನೋದು ಅವ್ರು ತೀದಾರ. ಮೊದಲೇ ಸ್ವಾಭಿಮಾನ ಪೆನಾಲತೆ ಇಟ್ಟಿದಾರ ಅವ್ರು. ಸ್ವಾಭಿಮಾನದಿಂದ ಇದ್ದೇವೆ ನಾವು.